ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ ತೊಂಬತ್ತು ದಿನ ಆಗೋಯ್ತು. ನೂರು ದಿನದ ಆಟದಲ್ಲಿ ಇನ್ನಿರೋದು ಕೆಲವೇ ದಿನ ಮಾತ್ರ. ಆದರೆ Bigg boss ಮನೆಯಲ್ಲಿ ಸದ್ಯಕ್ಕಿರೋದು ಹತ್ತು ಮಂದಿ. ಫೈನಲ್ ಹಂತಕ್ಕೆ ಬಂದರೂ ಸ್ಪರ್ಧಿಗಳ ಸಂಖ್ಯೆಯಲ್ಲಿ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಈ ಬಾರಿ ಬಿಗ್ ಬಾಸ್ಗೆ ಬಂದಿದ್ದೆ ಹದಿನೆಂಟು ಸ್ಪರ್ಧಿಗಳು. ಅದರಲ್ಲಿ ತೊಂಬತ್ತು ದಿನದೊಳಗೆ ಹೋಗಿದ್ದು ಕೇವಲ ಎಂಟು ಮಂದಿ ಮಾತ್ರ. ಇಷ್ಟು ವರ್ಷ ಫೈನಲ್ ಹತ್ತಿರ ಬರ್ತಾ ಇದ್ದಂತೆ ಟಾಪ್ ಫೈವ್ ಆಯ್ಕೆ ಮಾಡ್ತಾ ಇದ್ರು. ಆದರೆ ಈ ಬಾರಿ ಟಾಪ್ ಟೆನ್ ಆಯ್ಕೆ ಮಾಡ್ತಾರಾ ಅನ್ನೋ ಡೌಟ್ ಕಾಡ್ತಾ ಇದೆ. ಯಾಕಂದ್ರೆ Bigg boss ಮುಗಿಯೋದಕ್ಕೆ ಇನ್ನೇನು ಕೆಲವೇ ದಿನಗಳಿದ್ರು Bigg boss ಮನೆಯಲ್ಲಿ ಜನ ತುಂಬಿ ತುಳುಕ್ತಿದ್ದಾರೆ. ಹೀಗಾಗಿ ಎಲಿಮಿನೇಷನ್ನೇ ಮಾಡಲ್ವಾ, ಈ ಬಾರಿ ಏನಾಗ್ತಾ ಇದೆ ಅಂತ Bigg boss ವೀಕ್ಷಕರು ಕಿವಿಗೆ ಹುಳ ಬಿಟ್ಕೊಂಡಿದ್ದಾರೆ. ಇಂಥ ಹೊತ್ತಲ್ಲೇ ಮಹಾ elimination ನಡೆದು ಹೋಗಿದೆ. ಅಂದ್ರೆ ಯಾವಾಗಲೇ ಬಿಗ್ ಬಾಸ್ನ ವೀಕೆಂಡ್ ಎಪಿಸೋಡ್ಗಳು ಶೂಟ್ ಆಗಬೇಕು ಅಂದ್ರೂ ಎರಡು ದಿನದ ಮುಂಚೆ ಆಗುತ್ತೆ. ಶನಿವಾರದ ಎಪಿಸೋಡ್ ಶುಕ್ರವಾರ ಆದ್ರೆ ಶುಕ್ರವಾರದ ಎಪಿಸೋಡ್ ಶನಿವಾರ ಆಗುತ್ತೆ. ಹೀಗಾಗಿ ಈ ವಾರದ elimination ಪ್ರಕ್ರಿಯೆ ಇವತ್ತು ಶೂಟ್ ಆಗಿ ಹೋಗಿದೆ. ಈ ವೇಳೆ ಮಹಾ elimination ನಡೆದಿದ್ದು ಯಾರು ಈ ವಾರ ಹೋಗೋದು ಅನ್ನೋದು ಸಹ ಫೈನಲ್ ಆಗಿದ್ದು ರಿವೀಲ್ ಮಾತ್ರ ಆಗಿಲ್ಲ. ಹಾಗಾದ್ರೆ ಯಾರು ಹೋಗಬಹುದು, ಬಿಗ್ ಬಾಸ್ನಲ್ಲಿ ಆಗ್ತಿರೋ ಮಹಾ ಬೆಳವಣಿಗೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ವಾರ ಶುರುವಾದಾಗಲೂ ಸೋಮವಾರ ಅಥವಾ ಮಂಗಳವಾರ ನಾಮಿನೇಷನ್ ಪ್ರಕ್ರಿಯೆ ನಡಿಬೇಕಿತ್ತು. ಆದರೆ ಬಿಗ್ ಬಾಸ್ನಲ್ಲಿ ಈ ವಾರ ಆಗಿದ್ದೆಲ್ಲವೂ ಉಲ್ಟಂಪಲ್ಟ. ಯಾಕಂದ್ರೆ ಸೋಮವಾರ ನಾಮಿನೇಷನ್ ಆದರೆ ಯಾವ ಸ್ಪರ್ಧಿ ಉಳ್ಕೋಬೇಕು, ಯಾವ ಸ್ಪರ್ಧಿ ಹೊರ ಹೋಗಬೇಕು ಅನ್ನೋದು ಇಡೀ ವಾರ ಜನ ವೋಟ್ ಮಾಡ್ತಾರೆ. ಈ ವೋಟ್ ಆಧಾರದ ಮೇಲೆಯೇ ಬಿಗ್ ಬಾಸ್ನ ಸ್ಪರ್ಧಿಗಳು ಉಳ್ಕೊಳ್ಳೋದು ಅಂತ ಸುದೀಪ್ ಅವರೇ ಅದೆಷ್ಟೋ ಬಾರಿ ಹೇಳ್ಕೊಂಡಿದ್ದಾರೆ. ಆದರೆ ಜನರ ವೋಟ್ ಮೇಲೆ ನಾಮಿನೇಷನ್ ಪ್ರಕ್ರಿಯೆ ಮಾಡ್ತಾರೆ ಅನ್ನೋದು ಇವತ್ತಿಗೂ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಬಿಡಿ. ಯಾಕಂದ್ರೆ ಯಾವತ್ತೂ ಕೂಡ ಈ ವೋಟಿಂಗ್ ರಹಸ್ಯವನ್ನ ಜನರ ಮುಂದೆ ಬಯಲು ಮಾಡೋ ಕೆಲಸ ಮಾಡಲಿಲ್ಲ. ಕೇವಲ ಇಷ್ಟು ವೋಟು ಬಂದ್ವು, ಅಷ್ಟು ವೋಟು ಬಂದ್ವು ಅಂತ ಹೇಳಿದ್ದು ಬಿಟ್ರೆ ಪಕ್ಕಾ ಡೀಟೇಲ್ಸ್ ಕೊಟ್ಟಿದ್ದೇ ಇಲ್ಲ. ಹೀಗಾಗಿ ಈ ಜನರ ವೋಟಿಂಗ್ ಬಗ್ಗೆ ಇಂದಿಗೂ ಹಲವರಲ್ಲಿ ಹತ್ತಾರು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಮಾತ್ರ ಸಿಕ್ಕಿಲ್ಲ. ಇದೆಲ್ಲ ಇರಲಿ, ಈ ನಾಮಿನೇಷನ್ ಪ್ರಕ್ರಿಯೆ ಮುಗಿದಿದ್ದೇ ನಿನ್ನೆ. ಹೀಗಾಗಿ ವೋಟಿಂಗ್ ಮಾಡಬೇಕು ಅಂತಾದ್ರೆ ಇರೋದು ಒಂದೇ ದಿನ ಮಾತ್ರ. ಇದೇ ಕಾರಣಕ್ಕೆ ಈ ವಾರವೂ elimination ಇಲ್ವಾ ಅಂತ ಜನ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ನಲ್ಲಿ ಏನ್ ಬೇಕಾದ್ರೂ ಆಗಬಹುದು. ವೋಟಿಂಗ್ ಪೋಲ್ ಓಪನ್ ಮಾಡಿದ್ರೆ ಮಾತ್ರ ನಾಮಿನೇಷನ್ ಮಾಡಬೇಕು, ವೋಟಿಂಗ್ ಪೋಲ್ ಓಪನ್ ಇಲ್ಲ ಅಂದ್ರೆ elimination ಮಾಡಬಾರ್ದು ಅಂತಿಲ್ಲ. ವೋಟಿಂಗ್ ಪೋಲ್ ಓಪನ್ ಇಲ್ಲದೆಯೂ elimination ಆದ ಅದೆಷ್ಟೋ ಎಕ್ಸಾಂಪಲ್ ಇದೆ. ಫೈನಲ್ನಲ್ಲಿ ಯಾರು ಗೆಲ್ಲಬೇಕು, ಯಾರು ಟ್ರೋಫಿ ಎತ್ತಿ ಹಿಡಿಬೇಕು ಅನ್ನೋದಷ್ಟೇ ಜನರ ಅಂತಿಮ ನಿರ್ಧಾರ. ಈ ನಿರ್ಧಾರವು ಅದೆಷ್ಟು ಸತ್ಯವಾಗಿರುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಆದರೆ ಈ ಬಾರಿ ನಿಜಕ್ಕೂ ಶಾಕಿಂಗ್ elimination ಆಗೋಗಿದೆಯಂತೆ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಧನ್ರಾಜ್ ಹಾಗೂ ಐಶ್ವರ್ಯ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಧನ್ರಾಜ್ರಿಂದ ಜನ ಊಹಿಸಿದಂತ ಎಂಟರ್ಟೈನ್ಮೆಂಟ್ ಸಿಗ್ಲೇ ಇಲ್ಲ.
ಒಬ್ಬ ಅತ್ಯದ್ಭುತ ಹಾಸ್ಯ ನಟ, ಕಾಮಿಡಿ ಕಂಟೆಂಟ್ ಇರೋ ಕಲಾವಿದ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ರು. ಅದರಲ್ಲೂ ಕರಾವಳಿ ಕಡೆಯ ಪ್ರತಿಭೆ ಇರಲೇಬೇಕು ಅನ್ನೋ ಕಾರಣಕ್ಕೂ ಧನ್ರಾಜ್ಗೆ ಅವಕಾಶ ಸಿಕ್ಕಿತ್ತು. ಆದರೆ ಆ ಅವಕಾಶ ಬಳಸ್ಕೊಳ್ಳೋದ್ರಲ್ಲಿ ಫುಲ್ ಫೇಲ್ಯೂರ್ ಆದ್ರು. ಕಾಮಿಡಿಯನ್ ಹೋಗಿ ಹಲವು ಬಾರಿ ಜೋಕರ್ ಆಗಿದ್ದು ಇದೆ. ಖುಷಿ ವಿಷಯ ಅಂದ್ರೆ ಈಗೀಗ ಚೆನ್ನಾಗಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಒಂದು ರೀಸನ್ ಕೊಡಬೇಕು ಅಂದ್ರೆ ವ್ಯಾಲಿಡ್ ರೀಸನ್ ಕೊಡ್ತಿದ್ದಾರೆ. ಆತ್ಮೀಯರೇ, ಒನ್ ಡೇನಿಂದ Bigg boss ನೋಡಿದವರಿಗೆ ಧನ್ರಾಜ್ ಬಗ್ಗೆ ಅರ್ಥ ಆಗಿರುತ್ತೆ. ಹನುಮಂತ ಬರೋವರೆಗೂ ಹೇಗಿದ್ರು, ಹನುಮಂತ ಬಂದ್ಮೇಲೆ ಹೇಗಾದ್ರು ಅಂತ. ಬಹುಶಃ ಹನುಮಂತ ಬರದೇ ಇದ್ದಿದ್ರೆ ಧನ್ರಾಜ್ ಇಷ್ಟೊತ್ತಿಗಾಗಲೇ ಮನೆಯಲ್ಲಿರ್ತಿದ್ರು ಅನ್ಸುತ್ತೆ. ಯಾಕಂದ್ರೆ ಎಲ್ಲೇ ಜಗಳ ಆದ್ರೂ ಮೂಲೆಯಲ್ಲಿ ನಿಂತ್ಕೊಳ್ತಾ ಇದ್ರು, ಗಟ್ಟಿಯಾಗಿ ಮಾತನಾಡೋದಿಕ್ಕೂ ಭಯ ಪಡ್ತಾ ಇದ್ರು. ಹನುಮಂತನ ಜೊತೆ ಸೇರ್ಕೊಂಡು ಧನ್ರಾಜ್ ಕೂಡ ಇಷ್ಟು ದಿನ ತೆಳ್ತಾ ಬಂದ್ರು. ಆದ್ರೆ ಎಷ್ಟು ದಿನ ಅಂತ ಸೇವ್ ಆಗೋದಿಕ್ಕಾಗುತ್ತೆ? ಫೈನಲ್ ಹಂತಕ್ಕೆ ಬರ್ತಿದ್ದಂತೆ ಧನ್ರಾಜ್ ಮನೆಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅಧಿಕೃತ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ. ಇನ್ನು ಎರಡನೇ ಸ್ಪರ್ಧಿ ಐಶ್ವರ್ಯ. ಐಶ್ವರ್ಯ ಇಷ್ಟು ದಿನ ಸೇವ್ ಆಗಿದ್ದೇ ಗ್ರೇಟ್. ಯಾಕಂದ್ರೆ ಹೇಳ್ಕೊಳ್ಳುವಂಥ ಟಾಸ್ಕ್ ಇಲ್ಲ, ಒಳ್ಳೆ ಎಂಟರ್ಟೈನ್ಮೆಂಟ್ ಇಲ್ಲ, ಆಗಾಗ ಜಗಳ ಮಾಡೋದು ಬಿಟ್ರೆ ಬೇರೇನು ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ. ಕ್ಯಾಪ್ಟನ್ ಆಗಿದ್ದು ಸಹ ಜೋಡಿ ಟಾಸ್ಕ್ ಇದ್ದಿದ್ರಿಂದ ಬಿಟ್ರೆ ಒಬ್ಬಂಟಿಯಾಗಿ ಆಟ ಆಡಿ ಕ್ಯಾಪ್ಟನ್ ಏನೂ ಆಗಿಲ್ಲ. ಹಾಗೆ ನೋಡಿದ್ರೆ ಶಿಷ್ಯರಿಗಿಂತ ಮೊದಲೇ ಐಶ್ವರ್ಯ ಹೋಗಬೇಕಿತ್ತು. ಆದ್ರೆ ಐಶ್ವರ್ಯ ಇಷ್ಟು ದಿನ ಅದೇ ಸೇವ್ ಆದ್ರು ಅನ್ನೋದೇ ಆಶ್ಚರ್ಯ. ಆದ್ರೆ ಎಷ್ಟು ದಿನ ಈ ಆಟ ನಡೆಯುತ್ತೆ? ಫೈನಲ್ಗೆ ದಿನಗಣನೆ ಶುರುವಾಗ್ತಾ ಇದ್ದಂತೆ ಐಶ್ವರ್ಯರನ್ನ ಮನೆಯಿಂದ ಹೊರ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಎಲ್ಲದಕ್ಕೂ ಭಾನುವಾರದ ಸಂಚಿಕೆಯಲ್ಲಿ ಉತ್ತರ ಸಿಗುತ್ತೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಸೇವಾ ಆಗಬೇಕು, ಯಾರು ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.